ಸ್ನೇಹಿತರೆ, RK Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಇವತ್ತಿನ ಕರೆಂಟ್ ಅಫೇರ್ಸ್ಗಳನ್ನು ನಾವು ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ಅವುಗಳನ್ನು ಸಬ್ಜೆಕ್ಟ್ ವೈಸ್ ಅನಲೈಸ್ ಮಾಡ್ಕೊತ ನಾವು ತಿಳಿದುಕೊಳ್ಳುವ ಒಂದು ಪ್ರಯತ್ನ ಮಾಡೋಣ. ಇನ್ನು ಭಾರತದ ಆರ್ಥಿಕತೆಗೆ ಸಂಬಂಧಿಸಿದಂತೆ ಮತ್ತು ಭಾರತದ ಇತಿಹಾಸಕ್ಕೆ ಸಂಬಂಧಿಸಿದೆ ಸಂಬಂಧಿಸಿದಂತೆ ಇಲ್ಲಿ ಭಾರತದ ಸಮುದ್ರಯಾನ ಮಿಷನ್ ಒಂದು ಈಗ ಚರ್ಚೆಯಲ್ಲಿದೆ. ಇದೇನಪ್ಪ ಅಂತ ನೋಡುವುದಾದರೆ, ಇಲ್ಲಿ ಸಮುದ್ರಯಾನ ಎಂಬುದು ಭಾರತದ ಒಂದು ಮಿಷನ್ ಆಗಿದ್ದು, ಇದು ದೇಶದ ಅತ್ಯಂತ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿತ್ತು. ಇಲ್ಲಿ ಬಾಹ್ಯಾಕಾಶಕ್ಕೆ ಮಾನವರನ್ನು ಹೇಗೆ ಕಳುಹಿಸುತ್ತಾರೋ ಅದನ್ನು ಹೇಗೆ ಗಗನಯಾನ ಅಂತ ಹೆಸರು ನೀಡಲಾಗಿದೆ, ಅದೇ ರೀತಿ ಇಲ್ಲಿ ಸಮುದ್ರದ ಆಳಕ್ಕೆ ಮಾನವರನ್ನು ಕಳುಹಿಸುವ ಒಂದು ಯೋಜನೆಗೆ ಇಲ್ಲಿ ಸಮುದ್ರಯಾನ ಎಂಬ ಒಂದು ಹೆಸರನ್ನು ನೀಡಲಾಗಿದೆ. ಏನಿದು ಅಪ್ಪ ಸಮುದ್ರಯಾನ ಅಂತ ನೋಡುವುದಾದರೆ, ಇಲ್ಲಿ ಭಾರತವು ಈಗ ತನ್ನ ಸಮುದ್ರಯಾನ ಯೋಜನೆಗಳ ಮೂಲಕ ಸಮುದ್ರದ ಆಳದ ಒಂದು ಸಂಶೋಧನೆಗೆ ಮುಂದಾಗಿದೆ. ಇಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಹೊತ್ತಿಗೆ, ಅಂದರೆ ಇದೇ ವರ್ಷದ ಎರಡು ಸಾವಿರದ ಇಪ್ಪತ್ತಾರರ ಹೊತ್ತಿಗೆ ಭಾರತವು ಮತ್ಸ್ಯ ಸಿಕ್ಸ್ ಥೌಸಂಡ್ ಅಂದರೆ ಮತ್ಸ್ಯ ಆರು ಸಾವಿರ ಎಂಬ ಒಂದು ನೌ ನೌಕೆಯ ಮೂಲಕ ಸಮುದ್ರದ ಆಳದಲ್ಲಿ ಒಂದು ಆರು ಕಿಲೋಮೀಟರ್ ಆಳಕ್ಕೆ ಮಾನವರನ್ನು ಕಳುಹಿಸುವ ಒಂದು ದೇಶವಾಗಿ ಹೊರಹೊಮ್ಮುತ್ತದೆ. ಇಲ್ಲಿ ಜಾಗತಿಕವಾಗಿ ನಮ್ಮ ಭಾರತವು ಈ ಒಂದು ಸಮುದ್ರಯಾನ್ ಯೋಜನೆಯನ್ನು ಹಮ್ಮಿಕೊಂಡ ಒಂದು ಆರನೇ ರಾಷ್ಟ್ರವಾಗಿದೆ. ಹಾಗಾದರೆ ಈ ಮೊದಲೇ ಇಂತಹ ಒಂದು ಸಮುದ್ರಯಾನ ಯೋಜನೆಗಳನ್ನು ಯಾವ ಯಾವ ದೇಶಗಳು ಕೈಗೊಂಡಿದ್ದವು ಎಂದರೆ, ಇಲ್ಲಿ ಮೊದಲನೆಯದಾಗಿ ಅಮೇರಿಕ, ನಂತರ ರಷ್ಯಾ, ಫ್ರಾನ್ಸ್, ಜಪಾನ್, ಚೀನಾ ಐದನೇ ದೇಶವಾಗಿ ಸಮುದ್ರಯಾನ ಒಂದು ಯೋಜನೆಗಳಿಗೆ ಒಳಗಾಗಿತ್ತು. ಇನ್ನು ನಮ್ಮ ಭಾರತ ಆರನೇ ದೇಶವಾಗಿ ಸಮುದ್ರಯಾನ ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಇನ್ನು ಏನಪ್ಪ ಇದು ಸಮುದ್ರಯಾನ್ ಮಿಷನ್ ಅಂತ ನೋಡುವುದಾದರೆ, ಇಲ್ಲಿ ನಮ್ಮ ಭಾರತದ ಡೀಪ್ ಓಷನ್ ಮಿಷನ್ ಅಂದರೆ ಗಂಭೀರ ಸಾಗರ ಮಿಷನ್ನ ಒಂದು ಭಾಗವಾಗಿದೆ. ಇದು ಸಮುದ್ರದಡಿಯಲ್ಲಿ ಅಂದರೆ ಸಮುದ್ರ ಈ ಒಂದು ಮತ್ಸ್ಯ ಸಿಕ್ಸ್ ಥೌಸಂಡ್ ಎಂಬ ಡೀಪ್ ಓಷನ್ ಮಿಷನ್ ಅಡಿಯಲ್ಲಿ ಮೂವರು ವ್ಯಕ್ತಿಗಳನ್ನು ಸಮುದ್ರದ ಅತಿ ಆಳಕ್ಕೆ ಅಂದರೆ ಸುಮಾರು ಆರು ಸಾವಿರ ಮೀಟರ್ ಅಥವಾ ಆರು ಕಿಲೋಮೀಟರ್ ಆಳಕ್ಕೆ ಆ ಮೂವರು ವ್ಯಕ್ತಿಗಳನ್ನು ಈ ಒಂದು ಡೀಪ್ ಓಷನ್ ಮಿಷನ್ ಮೂಲಕ ಕಳುಹಿಸಿಕೊಡಲಾಗುತ್ತದೆ.
ಇನ್ನು ಈ ಒಂದು ಮತ್ಸ್ಯ ಸಿಕ್ಸ್ ಥೌಸಂಡ್ ಎಂಬ ನೌಕೆಯನ್ನು ಯಾರು ವಿನ್ಯಾಸಗೊಳಿಸಿದರು ಅಂತ ನೋಡುವುದಾದರೆ, ಇಲ್ಲಿ ಈ ಒಂದು ಮತ್ಸ್ಯ ಸಿಕ್ಸ್ ಥೌಸಂಡ್ ನೌಕೆಯನ್ನು ಚೆನ್ನೈನ National Institute of Ocean Technology ಅಂದರೆ I sorry N I O T ಈ ಒಂದು ಮತ್ಸ್ಯ ಸಿಕ್ಸ್ ಹಂಡ್ರೆಡ್ ನೌಕೆಯನ್ನು ಅಭಿವೃದ್ಧಿಪಡಿಸಿದೆ. ಇನ್ನು ಈ ಒಂದು ಮಿಷನ್ ಭಾರತಕ್ಕೆ ಇಷ್ಟೊಂದು ಪ್ರಮುಖವಾಗಿ ಏಕೆ ಮುಖ್ಯ ಅಂತ ನೋಡುವುದಾದರೆ, ಇಲ್ಲಿ ನಮ್ಮ ಭಾರತವು ಮೂರು ಕಡೆಯಿಂದ ಸಮುದ್ರದಿಂದಲೇ ಆವರಿಸಿ ಆವರ್ ಆವೃತವಾಗಿದೆ. ಆದ್ದರಿಂದ ಇಲ್ಲಿ ಸಮುದ್ರದ ಅಡಿಯಲ್ಲಿ ಅಡಗಿರುವ ಒಂದು ಅಗಾಧವಾದ ಸಂಪನ್ಮೂಲಗಳನ್ನು ಸರಿಯಾಗಿ ಬಳಸಿಕೊಂಡರೆ ನಮ್ಮ ಭಾರತದ ಆರ್ಥಿಕತೆಗೆ ಒಂದು ದೊಡ್ಡ ಬಲ ಸಿಗಲಿದೆ ಎಂಬ ಒಂದು ಯೋಚನೆಯಿಂದಲೇ ನಮ್ಮ ಭಾರತವು ಈಗ ಸಮುದ್ರಯಾನ್ ಮಿಷನ್ ಮಿಷನ್ಗೆ ಈ ಇಷ್ಟೊಂದು ಮಹತ್ವವನ್ನು ನೀಡುತ್ತಿದೆ. ಇನ್ನು ಇದನ್ನು ಸರ್ಕಾರ, ನಮ್ಮ ಭಾರತ ಸರ್ಕಾರವು ಬ್ಲೂ ಎಕನಾಮಿ ಅಂದರೆ ನೀಲಿ ಆರ್ಥಿಕತೆ ಎಂದು ಕರೆಯುತ್ತಿದೆ. ಇನ್ನು ಇದು ಇತಿಹಾಸಕ್ಕೆ ಹೇಗೆ ಸಂಬಂಧಿಸಿದೆ ಅಂತ ನೋಡುವುದಾದರೆ, ಇಲ್ಲಿ ಭಾರತದ ಉತ್ತರದ ಹಿಮಾಲಯವು ಅಡೆತಡೆಗಳನ್ನು ನಿರ್ಮಿಸಿದರೆ, ಈಗ ನಮ್ಮ ಭಾರತದ ಹಿಂದೂ ಮಹಾಸಾಗರವು ಜಗತ್ತಿನೊಂದಿಗೆ ಸಂಪರ್ಕ ಸಾಧಿಸಲು ಹಾದಿ ಮಾಡಿಕೊಟ್ಟಿದೆ. ಇಲ್ಲಿ ಐತಿಹಾಸಿಕವಾಗಿ ನಾವು ಸಮುದ್ರಯಾನದ ಸಂಸ್ಕೃತಿಯ ಬಗ್ಗೆ ನಾವು ತಿಳಿಯುವುದಾದರೆ, ಇಲ್ಲಿ ಭಾರತವು ಸಾವಿರಾರು ವರ್ಷಗಳಿಂದಲೂ ಸಮುದ್ರದೊಂದಿಗೆ ನಂಟನ್ನು ಹೊಂದಿರುವುದು ನಾವು ಕಾಣಬಹುದು. ಇಲ್ಲಿ ಪ್ರಾಚೀನ ಕಾಲದಲ್ಲಿ ನಾವು ಒಂದು ಸಮುದ್ರಯಾನದ ನಂಟನ್ನು ನೋಡುವುದಾದರೆ, ಇಲ್ಲಿ ಸಿಂಧು ನಾಗರಿಕತೆಯ ಕಾಲದಲ್ಲಿಯೇ ಲೋಥಲ್ನಂತಹ ಬಂದರುಗಳ ಬೆಳಕಿಗೆ ಬಂದಿದ್ದು, ಈ ಲೋಥಲ್ನಂತಹ ಬಂದರುಗಳ ಮೂಲಕವೇ ಮೆಸೊಪೊಟೇಮಿಯಾದೊಂದಿಗೆ ವ್ಯಾಪಾರ ನಡೆಯುತ್ತಿತ್ತು ಎಂಬ ಒಂದು ಅಂಶವನ್ನು ನಾವು ಇತಿಹಾಸದಲ್ಲಿ ಓದಿರುತ್ತೇವೆ. ಅದೇ ರೀತಿ ಚೋಳರ ಸಾಮ್ರಾಜ್ಯ ಚೋಳರ ಸಾಮ್ರಾಜ್ಯವನ್ನು ನಾವು ಭಾರತದ ನೌಕಾಶಕ್ತಿಯ ಸುವರ್ಣಕಾಲ ಎಂದು ಕರೆಯಬಹುದು. ಯಾಕಪ್ಪ ಅಂದರೆ ಇಲ್ಲಿ ರಾಜೇಂದ್ರ ಚೋಳನ ನೌಕಾಪಡೆಯು ಆಗ್ನೇಯ ಏಷ್ಯಾದ, ಅಂದರೆ ಇಲ್ಲಿ ಶ್ರೀ ವಿಜಯ ಸಾಮ್ರಾಜ್ಯ ಆಗ್ನೇಯ ಏಷ್ಯಾದ ಮೇಲೆ ಪ್ರಭಾವ ಬೀರಿತ್ತು. ಆ ಕಾರಣದಿಂದಾಗಿಯೇ ಚೋಳರ ಸಾಮ್ರಾಜ್ಯದ ಒಂದು ನೌಕಾಶಕ್ತಿಯ ಸುವರ್ಣ ಕಾಲ ಎಂದು ನಾವು ಇಲ್ಲಿ ತಿಳಿಯಬಹುದು, ಇತಿಹಾಸದ ಮೂಲಕ ತಿಳಿಯಬಹುದು. ಇನ್ನು ವಸಾಹತುಶಾಹಿ ಪಾಠ, ನಾವು ಭಾರತ ಈಗಾಗಲೇ ವಸಾಹತುಶಾಹಿಯ ಪಾಠವನ್ನು ಕಲಿತಿದೆ.
ಇಲ್ಲಿ ಭಾರತವನ್ನು ಆಳಿದ ಮೊಘಲರು ಭೂಸೇನೆಯ ಮೇಲೆ ಮಾತ್ರ ಗಮನ ಹರಿಸಿದ್ದು ನಾವು ನೋಡುತ್ತೇವೆ. ಆದರೆ ಸಮುದ್ರದ ಮೇಲೆ ಹಿಡಿತ ಹೊಂದಿದ ಪೋರ್ಚುಗೀಸರು, ಡಚ್ಚರು ಮತ್ತು ಬ್ರಿಟಿಷರು ಸಮುದ್ರದ ಮೂಲಕವೇ ಭಾರತವನ್ನು ಆಕ್ರಮಿಸಿಕೊಂಡಿರುವುದು ನಾವು ಈಗಾಗಲೇ ಇತಿಹಾಸದಿಂದ ಓದಿದ್ದೇವೆ. ಇನ್ನು ನಮಗೆ ಈ ಸಮುದ್ರದ ಪ್ರಾಮುಖ್ಯ ಪ್ರಾಮುಖ್ಯತೆಯನ್ನು ಕಲಿಸಿದ ಈ ಒಂದು ವಸಾಹತುಶಾಹಿ ಕಠಿಣದ ಪಾಠವನ್ನು ಕೂಡ ನಾವು ಇತಿಹಾಸದ ಮೂಲಕ ಅರ್ತಿ ಅರ್ ಅರಿತುಕೊಂಡಿದ್ದೇವೆ. ಇನ್ನು ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಫೋಕ್ಸೋ ಕಾಯ್ದೆಯು ಈಗ ಮತ್ತೆ ಚರ್ಚೆಯಲ್ಲಿದೆ. ಇದೇನಪ್ಪ ಅಂತ ನೋಡುವುದಕ್ಕಿಂತ ಮೊದಲು ಇಲ್ಲಿ ಫೋಕ್ಸೋ ಕಾಯ್ದೆಯ ಕುರಿತು ನಾವು ಮತ್ತೊಂದು ವಿಡಿಯೋದಲ್ಲಿ ವಿಸ್ತೀರ್ಣವಾಗಿ ಚರ್ಚೆ ಮಾಡೋಣ. ಆದರೆ ಈಗ ಚರ್ಚೆಯಲ್ಲಿರುವ ವಿಷಯವನ್ನು ಮೊದಲು ನೋಡಿಕೊಳ್ಳೋಣ. ಇಲ್ಲಿ ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತಾರರಂದು State of Uttar Pradesh versus Aniruddh ಮತ್ತು ಇನ್ನೊಬ್ಬರು ಎಂಬ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ನೀಡಿ ನೀಡಿರುವ ಒಂದು ತೀರ್ಪು ಇಲ್ಲಿ ಭಾರತದಲ್ಲಿ ಲೈಂಗಿಕ ಒಪ್ಪಿಗೆಯ ವಯಸ್ಸು ಮತ್ತು ಫೋಕ್ಸೋ ಕಾಯ್ದೆಯ ಅನ್ವಯ ಈ ಒಂದು ಕುರಿತು ದಶಕಗಳಿಂದ ನಡೆಯುತ್ತಿರುವ ಚರ್ಚೆ ಈಗ ಮತ್ತೆ ಮುನ್ನ ಮುನ್ನಡೆಯಲ್ಲಿದೆ. ಇಲ್ಲಿ State of Uttar Pradesh versus Aniruddh ಮತ್ತು ಇನ್ನೊಬ್ಬರು ಪ್ರಕರಣದ ಒಂದು ಸುಪ್ರೀಂ ಕೋರ್ಟ್ನ ತೀರ್ಪು ಏ ಏನಿದು ಈ ಪ್ರಕರಣದಲ್ಲಿರುವ ತೀರ್ಪು ಅಂತ ನೋಡುವುದಾದರೆ, ಇಲ್ಲಿ ನ್ಯಾಯಾಲಯವು ಪ್ರಮುಖವಾಗಿ ಹದಿಹರೆಯದವರ ಪ್ರೇಮ ಸಂಬಂಧ ಮತ್ತು ಅಪರಾಧ ಇವುಗಳ ನಡುವಿನ ಒಂದು ಸಂಬಂಧವನ್ನು ಗುರುತಿಸುವ ಒಂದು ಪ್ರಯತ್ನ ಸುಪ್ರೀಂ ಕೋರ್ಟ್ ಇಲ್ಲಿ ಮಾಡಿದೆ. ಇದೇನಪ್ಪ ಅಂದರೆ, ಇಲ್ಲಿ ನ್ಯಾಯಾಲಯದ ಅವಲೋಕನ ಪ್ರಕಾರ ಹದಿಹರೆಯದವರು ಪರಸ್ಪರ ಒಪ್ಪಿಗೆಯಿಂದ ಸಂಬಂಧ ಹೊಂದಿದಾಗ ಅದನ್ನು ಅತ್ಯಾಚಾರದಂತಹ ಗಂಭೀರ ಅಪರಾಧ ಎಂದು ಪರಿಗಣಿಸಿ ವ್ಯಕ್ತಿಯ ಜೀವನವನ್ನು ಹಾಳು ಮಾಡುವುದು ನ್ಯಾಯೋಚಿತವೇ ಎಂಬ ಒಂದು ಪ್ರಶ್ನೆಯನ್ನು ಇಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಲಯವು ಎತ್ತಿದೆ. ಸಾರಿ, ಸುಪ್ರೀಂ ಕೋರ್ಟ್ ಈ ಒಂದು ಪ್ರಶ್ನೆಯನ್ನು ಎತ್ತಿ ಹಿಡಿದಿದೆ. ಇನ್ನು ಕಾನೂನು ಮತ್ತು ವಾಸ್ತವದ ಮಧ್ಯದಲ್ಲಿನ ಒಂದು ಸಂಬಂಧವನ್ನು ನೋಡುವುದಾದರೆ, ಇಲ್ಲಿ ಸದ್ಯದ ಕಾನೂನಿನ ಪ್ರಕಾರ, ಅಂದರೆ ಫೋಕ್ಸೋ ಕಾಯ್ದೆಯ ಪ್ರಕಾರ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು ನೀಡುವ ಒಂದು ಒಪ್ಪಿಗೆ ಕಾನೂನು ಮಾನ್ಯತೆ ಇಲ್ಲ. ಆದರೆ ಇಲ್ಲಿ ನಾವು ವಾಸ್ತವದಲ್ಲಿ ಹದಿಹರೆಯದವರ ನಡುವಿನ ಒಪ್ಪಿಗೆಯ ಸಂಬಂಧಗಳು ಹೆಚ್ಚುತ್ತಿರುವುದನ್ನು ಇತ್ತೀಚೆಗೆ ನಾವು ಕಾಣುತ್ತಿದ್ದೇವೆ. ಇನ್ನು ನಮ್ಮ ಭಾರತದಲ್ಲಿ ಲೈಂಗಿಕ ಒಪ್ಪಿಗೆಯ ವಯಸ್ಸು ಎರಡು ಸಾವಿರದ ಹದಿಮೂರರ ತಿದ್ದುಪಡಿಯ ನಂತರ ಹದಿನಾರರಿಂದ ಹದಿನೆಂಟಕ್ಕೆ ಏರಿಸಲಾಗಿತ್ತು. ಆದರೆ ಈ ಒಂದು ಪ್ರಕರಣದ ಮೂಲಕ ಅಂದರೆ ಇಲ್ಲಿ ಹದಿಹರೆಯದವರ ನಡುವಿನ ಒಪ್ಪಿಗೆಯ ಸಂಬಂಧಗಳು ಹೆಚ್ಚುತ್ತಿರುವುದರಿಂದ ಇಲ್ಲಿ ನ್ಯಾಯಾಲಯಕ್ಕೂ ಕೂಡ ತೀರಾ ಗೊಂದಲ ಉಂಟಾಗುತ್ತಿದೆ. ಕಾರಣ ಇಲ್ಲಿ ಒಪ್ಪಿಗೆಯಿಂದ ಪ್ರೀತಿಸುವ ಹದಿಹರೆಯದ ಹುಡುಗರನ್ನು ಇಲ್ಲಿ ಅತ್ಯಾಚಾರಿಗಳು ಎಂದು ಜೈಲಿಗೆ ಹಾಕುವುದು ಅವರ ಭವಿಷ್ಯಕ್ಕೆ ಒಂದು ಮಾರಕವಾಗಬಹುದು. ಆದ ಕಾರಣ ಈ ಒಂದು ಗೊಂದಲ ನ್ಯಾಯಾಲಯಕ್ಕೂ ಕೂಡ ಹೆಚ್ಚು ಪರಿಣಮಿಸುತ್ತಿದೆ. ಇನ್ನು ಅಂತಾರಾಷ್ಟ್ರೀಯ ವಿಷಯಕ್ಕೆ ಸಂಬಂಧಿಸಿದಂತೆ ಈಗ ಕ್ವಾಡ್ ಒಕ್ಕೂಟವೊಂದು ಮತ್ತೆ ಚರ್ಚೆಯಲ್ಲಿದೆ. ಇದೇನಪ್ಪ ಅಂತ ನೋಡುವುದಾದರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷವು ಇಂಡೋ ಪೆಸಿಫಿಕ್ ವಲಯದಲ್ಲಿ ಕ್ವಾಡ್ ಒಕ್ಕೂಟಕ್ಕೆ ಅತ್ಯಂತ ಸವಾಲಿನ ಮತ್ತು ನಿರ್ಣಾಯಕ ವರ್ಷವಾಗುತ್ತಿದೆ. ಇಲ್ಲಿ ಯಾಕಂತ ನೋಡುವುದಾದರೆ ನೋಡುವುದಾದರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕ್ವಾಡ್ ಕೇವಲ ಚೀನಾವನ್ನು ವಿರೋಧಿಸುವ ವೇದಿಕೆಯಾಗಿ ಉಳಿಯದೆ ಈಗ ಇಂಡೋ ಪೆಸಿಫಿಕ್ ವಲಯದ ಒಂದು ಸ್ಥಿರತೆ ಮತ್ತು ಸಮೃದ್ಧಿಯಾಗಿ ಒಂದು ಅನಿವಾರ್ಯ ಶಕ್ತಿಯಾಗಿ ಹೊರಹೊಮ್ಮಿತು. ಈ ವರ್ಷದ ಪರೀಕ್ಷೆಗಳು ಈಗ ಕ್ವಾಡ್ ಅನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತಿವೆ. ಇನ್ನು ಇದೇ ಈ ಕ್ವಾಡ್ ಒಕ್ಕೂಟದಲ್ಲಿ ನಮ್ಮ ಭಾರತದ ಪಾತ್ರವನ್ನು ನಾವು ನೋಡಿದಾಗ ಇಲ್ಲಿ ಭಾರತವು ಕ್ವಾಡ್ ಒಕ್ಕೂಟದ ಕೇಂದ್ರ ಬಿಂದುವಾಗಿ ಕಾರ್ಯನಿರ್ವಹಿಸಿತು. ಇಲ್ಲಿ ಪ್ರಮುಖವಾಗಿ ಅಮೆರಿಕ ಮತ್ತು ರಷ್ಯಾದೊಂದಿಗಿನ ತನ್ನ ಸಂಬಂಧವನ್ನು ಸಮತೋಲನಗೊಳಿಸುತ್ತಲೇ ಇಲ್ಲಿ ಇಂಡೋ ಪೆಸಿಫಿಕ್ ವಲಯದಲ್ಲಿ ತನ್ನ ನಾಯಕತ್ವವನ್ನು ನಮ್ಮ ಭಾರತವು ಪ್ರದ ಪ್ರದರ್ಶಿಸಿತು. ಇದು ನಮ್ಮ ಭಾರತದ ಒಂದು ಮಲ್ಟಿ ಅಲಯನ್ಸ್ ನೀತಿಗೆ ಸಂದ ಒಂದು ಜಯವಾಗಿದೆ. ಇನ್ನು ಕ್ವಾಡ್ ಯಾವಾಗ ಆರಂಭವಾಯಿತು ಎಂದು ನೋಡುವುದಾದರೆ, ಕ್ವಾಡ್ನ ಒಂದು ಪರಿಕಲ್ಪನೆಯನ್ನು ಮೊದಲು ಎರಡು ಸಾವಿರದ ಏಳರಲ್ಲಿ ಜಪಾನ್ನ ಅಂದಿನ ಪ್ರಧಾನಿ ಶಿಂಜೋ ಅಬೆ ಅವರು ಮಂಡಿಸಿದ್ದರು. ಆದರೆ ಇದು ಹತ್ತು ವರ್ಷಗಳ ಕಾಲ ಸಕ್ರಿಯವಾಗಿರದೆ, ಅಂದರೆ ಇಲ್ಲಿ ಈ ಒಂದು ಕ್ವಾಡ್ ಒಕ್ಕೂಟವು ಹತ್ತು ವರ್ಷಗಳ ಕಾಲ ಸಕ್ರಿಯವಾಗಿರದ ಈ ಒಂದು ಗುಂಪು ಈಗ ಎರಡು ಸಾವಿರದ ಹದಿನೇಳರ ನಂತರ ಇಂಡೋ ಪೆಸಿಫಿಕ್ ವಲಯದಲ್ಲಿ ಹೆಚ್ಚುತ್ತಿರುವ ಸವಾಲುಗಳನ್ನು ಎದುರಿಸಲು ಮತ್ತೆ ಈಗ ಇದು ಒಂದು ಸಕ್ರಿಯವಾಗಿ ಸಕ್ರಿಯವಾಗಿದೆ. ಇನ್ನು ಕ್ವಾಡ್ ಒಕ್ಕೂಟದ ರಾಷ್ಟ್ರಗಳು ಯಾವುವು ಅಂತ ನೋಡುವುದಾದರೆ ನಮ್ಮ ಭಾರತ, ಅಮೇರಿಕಾ, ಜಪಾನ್ ಮತ್ತು ಆಸ್ಟ್ರೇಲಿಯಾ, ಈ ನಾಲ್ಕು ದೇಶಗಳು ಕ್ವಾಡ್ನ ಒಂದು ಪ್ರಮುಖ ದೇಶಗಳು. ಇನ್ನು ಈ ಒಂದು ಕ್ವಾಡ್ ಒಕ್ಕೂಟವನ್ನು ಚೀನಾ ಈ ಕ್ವಾಡ್ ಗುಂಪನ್ನು ಏಷ್ಯಾದ ನ್ಯಾಟೋ ಎಂದು ಟೀಕಿಸಿದೆ.
ಇನ್ನು ಭಾರತದ ಸಂವಿಧಾನಕ್ಕೆ ಮತ್ತು ಭೌಗೋಳಿಕವಾಗಿಯೂ ಕೂಡ ಒಂದು ಚರ್ಚೆ ಸುದ್ದಿ ಚರ್ಚೆಯಲ್ಲಿದೆ. ಅದೇನಪ್ಪ ಅಂದರೆ ಅರಣ್ಯ ಹಕ್ಕು ಕಾಯ್ದೆ. ಅಂದರೆ ಇಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಎರಡು ಸಾವಿರದ ಆರು ಈ ಒಂದು ಸುದ್ದಿ ಯಾಕೆ ಚರ್ಚೆಯಲ್ಲಿದೆಯಪ್ಪ ಅಂದರೆ, ಇಲ್ಲಿ ಕೇಂದ್ರ ಸರ್ಕಾರವು ಅರಣ್ಯ ಹಕ್ಕು ಕಾಯ್ದೆಯ ಅಡಿಯಲ್ಲಿ ರಚಿಸಲಾದ ಅಂದರೆ ಸಮುದಾಯ ಅರಣ್ಯ ಸಂಪನ್ಮೂಲ Community Forest Reserve C F R ಇದು ನಿರ್ವಹಣಾ ಸಮಿತಿಗಳಿಗೆ ಆರ್ಥಿಕ ನೆರವು ನೀಡುವ ಒಂದು ಮಾರ್ಗಗಳನ್ನು ಹುಡುಕುತ್ತಿರುವುದು ಅರಣ್ಯ ಸಂರಕ್ಷಣೆ ಮತ್ತು ಬುಡಕಟ್ಟು ಜನರ ಒಂದು ಸಬಲೀಕರಣದ ದೃಷ್ಟಿಯಿಂದ ಈ ಒಂದು ಅರಣ್ಯ ಸಮುದಾಯ ಅರಣ್ಯ ಸಂಪನ್ಮೂಲದ ಅತ್ಯಂತ ಮಹತ್ವ ನಡೆಯಾಗಿದೆ. ಇದೇನಪ್ಪ ಅಂದರೆ ಇಲ್ಲಿ ಸಮುದಾಯ ಅರಣ್ಯ ಸಂಪನ್ಮೂಲ ಎಂಬುದು ಅರಣ್ಯ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಆರರ ಅಡಿಯಲ್ಲಿ ಬರುವ ಒಂದು ಅರಣ್ಯ ಪ್ರದೇಶದ ಮೇಲೆ ಅವಲಂಬಿತವಾಗಿರುವ ಬುಡಕಟ್ಟು ಮತ್ತು ಇತರ ಸಾಂಪ್ರದಾಯಿಕ ನಿವಾಸಿಗಳಿಗೆ ತಮ್ಮ ಒಂದು ಗ್ರಾಹ ಗ್ರಾಮದ ವ್ಯಾಪ್ತಿಯಲ್ಲಿರುವ ಅರಣ್ಯವನ್ನು ರಕ್ಷಿಸುವ, ನಿರ್ವಹಿಸುವ ಮತ್ತು ಬಳಸುವ ಹಕ್ಕನ್ನು ಈ ಒಂದು ಸಮುದಾಯ ಅರಣ್ಯ ಸಂಪನ್ಮೂಲ ಈ ಒಂದು ಬಳಸುವ ಹಕ್ಕನ್ನು ನೀಡಲಾಗಿದೆ. ಇದನ್ನೇ ಸಿ ಎಫ್ ಆರ್ ಅಂದರೆ ಸಮುದಾಯ ಅರಣ್ಯ ಸಂಪನ್ಮೂಲ ಎನ್ನಲಾಗುತ್ತಿದೆ. ಇನ್ನು ನಮ್ಮ ಕೇಂದ್ರ ಸರ್ಕಾರವು ಈ ಒಂದು ಸಮುದಾಯ ಅರಣ್ಯ ಸಂಪನ್ಮೂಲ ಸಮ ಸಮಿತಿಗಳಿಗೆ ಹೊಸ ಯೋಜನೆ ಮತ್ತು ಧನ ಸಹಾಯಗಳ ಮೂಲಕ, ಅಂದರೆ ಹೊಸ ಯೋಜನೆ ಮತ್ತು ಧನ ಸಹಾಯ ಮೂಲಗಳಿಂದ ಹಣ ಹೇಗೆ ಒದಗಿಸುವುದು ಎಂದು ಎಂಬ ಒಂದು ಚಿಂತನೆ ನಡೆಸುತ್ತಿದೆ. ಅದೇನಪ್ಪ ಅಂದರೆ ಇಲ್ಲಿ ಕ್ಯಾಂಪಾ ಫಂಡ್ ಅಥವಾ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ರಾಷ್ಟ್ರೀಯ ಅರಣ್ಯ ಇಲಾಖೆಯ ಬಜೆಟ್ ಈ ಒಂದು ಮೂಲಗಳಿಂದ ಇಲ್ಲಿ ಒಂದು ಹೊಸ ಯೋಜನೆ ಮತ್ತು ಧನ ಸಹಾಯ ನೀಡುವ ಚಿಂತನೆಯೊಂದು ಕೇಂದ್ರ ಸರ್ಕಾರ ನಡೆಸುತ್ತಿದೆ. ಇಲ್ಲಿ ಕ್ಯಾಂಪಾ ಫಂಡ್ ಅಂದರೆ ಏನಪ್ಪ ಅಂದರೆ ಇಲ್ಲಿ ಕೈಗಾರಿಕೆಗಳಿಗಾಗಿ ಅರಣ್ಯ ನಾಶ ಮಾಡಿದಾಗ ಸಂಗ್ರಹಿಸುವ ಪರಿಹಾರ ಅರಣ್ಯಕರಣ ಸಾರಿ ಪರಿಹಾರ ಅರಣ್ಯೀಕರಣ ನಿಧಿ ಈ ಒಂದು ಭಾಗವನ್ನು ಈ ಒಂದು ಸಮಿತಿಗಳಿಗೆ ನೀಡಬಹುದು. ಮತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಈ ಒಂದು ಅರಣ್ಯ ನಿರ್ವಹಣೆ ಕೆಲಸಗಳನ್ನು ನರೇಗಾ ಅಡಿಯಲ್ಲಿ ತರುವ ಮೂಲಕ ಇಲ್ಲಿ ಸ್ಥಳೀಯರಿಗೆ ಉದ್ಯೋಗ ಕೂಡ ನೀಡಬಹುದು ಮತ್ತು ಒಂದು ಅರಣ್ಯಕ್ಕೆ ರಕ್ಷಣೆ ಕೂಡ ನೀಡಬಹುದು.
ಅದೇ ರೀತಿ ರಾಜ್ಯ ಅರಣ್ಯ ಇಲಾಖೆಯ ಬಜೆಟ್ ಅಂದರೆ ಇಲ್ಲಿ ನೇರವಾಗಿ ಇಲಾಖೆಯ ಮೂಲಕ ಈ ಒಂದು ಸಮಿತಿಗಳಿಗೆ ಬ್ಯಾಂಕ್ ಖಾತೆಗೆ ಹಣವನ್ನು ವರ್ಗಾಯಿಸುವುದು. ಈ ಎಲ್ಲ ಒಂದು ಧನ ಸಹಾಯದ ಮೂಲಗಳಿಂದ ಅರಣ್ಯವನ್ನು ಹೆಚ್ಚಿಸುವ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರ ಈಗ ಯೋಚಿಸುತ್ತಿದೆ. ಇನ್ನು ಎಕನಾಮಿಕ್ ವಿಷಯಕ್ಕೆ ಸಂಬಂಧಿಸಿದಂತೆ ಆರ್ ಬಿ ಐ ಬ್ಯಾಂಕ್ ಈಗ ಮತ್ತೆ ಸುದ್ದಿಯಲ್ಲಿದೆ. ಏನಪ್ಪ ಇದು ಅಂತ ನೋಡುವುದಾದರೆ, ಇಲ್ಲಿ ಭಾರತೀಯ reserve bank R B I ಹೊರಡಿಸಿರುವ ಒಂದು ವಿದೇಶಿ ವಿನಿಮಯ ನಿರ್ವಹಣೆ ಗ್ಯಾರಂಟಿ ನಿಯಮಾವಳಿಗಳು ಈಗ ಎರಡು ಸಾವಿರದ ಇಪ್ಪತ್ತಾರರ ಒಂದು ವಿದೇಶಿ ವ್ಯಕ್ತಿಗಳು ಅಥವಾ ಸಂಸ್ಥೆಗಳೊಂದಿಗೆ ಸಂಬಂಧ ಹೊಂದಿರುವ ಗ್ಯಾರಂಟಿ ಅಂದರೆ ಖಾತ್ರಿ ವ್ಯವಹಾರಗಳಿಗೆ ಒಂದು ಹೊಸ ಮತ್ತು ಸಮಗ್ರ ಚೌಕಟ್ಟನ್ನು ಆರ್ ಬಿ ಐ ಈಗ ಒದಗಿಸ ಒದಗಿಸಿದೆ. ಏನಪ್ಪ ಇದರ ಉದ್ದೇಶ ಅಂತ ತಿಳಿಯುವುದಾದರೆ, ಇಲ್ಲಿ ಸರಳೀಕರಣ, ನಿಯಂತ್ರಣ ಮತ್ತು ವ್ಯಾಪಾರಕ್ಕೆ ಉತ್ತೇಜನ ನೀಡುವ ಒಂದು ಆರ್ ಬಿ ಐನ ಮುಖ್ಯ ಉದ್ದೇಶ ಹೊಂದಿದೆ. ಇಲ್ಲಿ ವಿದೇಶಿ ವಿನಿಮಯ ವ್ಯವಹಾರಗಳಲ್ಲಿ ಗ್ಯಾರಂಟಿ ನೀಡುವ ಒಂದು ಪ್ರಕ್ರಿಯೆಯನ್ನು ಸುಗಮಗೊಳಿಸುವುದು ಮತ್ತು ಅನಗತ್ಯ ವಿಳಂಬವನ್ನು ತಪ್ಪಿಸುವುದು ಈ ಒಂದು ಮುಖ್ಯ ಉದ್ದೇಶವನ್ನು ಹೊಂದಿದೆ. ಮತ್ತು ಭಾರತದ ಹೊರಗೆ ವಾಸಿಸುವ ವ್ಯಕ್ತಿಗಳು ಅಥವಾ ಭಾರತದಲ್ಲಿರುವ ಸಂಸ್ಥೆಗಳ ನಡುವೆ ನಡೆಯುವ ಒಂದು ಹಣಕಾಸಿನ ಖಾತರಿಗಳ ಮೇಲೆ ನಿಗಾ ಇಡುವುದು ಕೂಡ ಆರ್ ಬಿ ಐನ ಮುಖ್ಯ ಉದ್ದೇಶವಾಗಿದೆ. ಇನ್ನು ವ್ಯಾಪಾರಕ್ಕೆ ಉತ್ತೇಜನ ಅಂದರೆ ಇಲ್ಲಿ ಗಡಿಯಾಚೆಗಿನ ವ್ಯಾಪಾರ ಮತ್ತು ಹೂಡಿಕೆಗೆ ಹೆಚ್ಚು ಭದ್ರತೆ ಮತ್ತು ಸ್ಪಷ್ಟತೆಯನ್ನು ನೀಡುವುದೇ ಈ ಒಂದು ಆರ್ ಬಿ ಐನ ಉದ್ದೇಶವಾಗಿದೆ. ಆರ್ ಬಿ ಐ ಈ ಹಿಂದೆ ವಿದೇಶಿ ಗ್ಯಾರಂಟಿ ನೀಡುವ ವಿಷಯದಲ್ಲಿ ಬಹಳಷ್ಟು ಒಂದು ಗೊಂದಲದಲ್ಲಿತ್ತು ಮತ್ತು ಪ್ರತಿಯೊಂದು ಹಂತದಲ್ಲಿಯೂ ಕಟ್ಟುನಿಟ್ಟಾದ ಅನುಮತಿಯ ಅಗತ್ಯವಿತ್ತು. ಆದರೆ ಈಗ ಒಂದು ಎರಡು ಸಾವಿರದ ಆರರ ಹೊಸ ನಿಯಮಗಳಂತೆ ಇಲ್ಲಿ ಪಾರದರ್ಶಕತೆ ಮತ್ತು ವಿದೇಶಿ ಹೂಡಿಕೆ ಹೆಚ್ಚಳ ಲಾಭವನ್ನು ತರುತ್ತದೆ ಎಂದು ಆರ್ ಬಿ ಐ ಗಮನಿಸುತ್ತಿದೆ. ಮತ್ತು ಈ ಒಂದು ಎರಡು ಸಾವಿರದ ಆರರ ಹೊಸ ನಿಯಮಗಳು ಇಲ್ಲಿ ಸ್ಪಷ್ಟವಾಗಿರುವುದರಿಂದ ಕಾನೂನುಬದ್ಧ ವ್ಯವಹಾರಗಳು ಸುಲಭವಾಗುತ್ತಿವೆ. ಅದೇ ರೀತಿ ಈ ಒಂದು ಎರಡು ಸಾವಿರದ ಇಪ್ಪತ್ತಾರರ ಹೊಸ ನಿಯಮಗಳಂತೆಯೇ ವಿದೇಶಿ ಹೂಡಿಕೆದಾರರಿಗೆ ತಮ್ಮ ಹಣಕ್ಕೆ ಭಾರತೀಯ ಒಂದು ಬ್ಯಾಂಕುಗಳು ಮತ್ತು ಸಂಸ್ಥೆಗಳಿಂದ ಗ್ಯಾರಂಟಿ ಪಡೆಯುವ ಪಡೆಯುವ ಒಂದು ಭರವಸೆ ಕೂಡ ಸಿಗ್ ಸಿಗುತ್ತಿದೆ.
ಆದ್ದರಿಂದ ಈಗ ಆರ್ ಬಿ ಐ ಈ ಒಂದು ಎರಡು ಸಾವಿರದ ಇಪ್ಪತ್ತಾರರ ಹೊಸ ಅಧಿಸೂಚನೆಯು ಭಾರತದ ಆರ್ಥಿಕತೆಯನ್ನು ಜಾಗತಿಕ ಮಾರುಕಟ್ಟೆಯೊಂದಿಗೆ ಇನ್ನಷ್ಟು ಸಂಯೋಜಿಸಲು ಸಹಕಾರ ಮಾಡುತ್ತಿದೆ ಮತ್ತು ಇದು ಈಗ is of doing business, ಅಂದರೆ ಈಸಿ ಆಫ್ ಡೂಯಿಂಗ್ ಬಿಸ್ನೆಸ್ ಎಂಬ ಉದ್ದೇಶವನ್ನು ಬೆಂಬಲಿಸುತ್ತಿದೆ. ಸ್ನೇಹಿತರೆ, ಇಲ್ಲಿ ಈ ಒಂದು ಕರೆಂಟ್ ಅಫೇರ್ಸ್ಗಳ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇನೆ. ಈ ಒಂದು ಮಾಹಿತಿ ತಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ಈ ಒಂದು ಕ್ಲಾಸನ್ನು ಮುಕ್ತಾಯಗೊಳಿಸಿ ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ಸಿಗುತ್ತೇನೆ. ಜೈ ಹಿಂದ್, ವಂದೇ ಮಾತರಂ.